ಒಂದು ವಾರದ ಹಿಂದೆ.
ತಡೀಲಿ ತಡಿ, ಆಯ್ತಾ?
ಹ್ಞೂ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇವರು ಸ್ನೇಹಿತ, ಎಷ್ಟೇ ವಯಸ್ಸಲ್ಲಿ ಸಣ್ಣರಿರ್ಬೋದು ದೊಡ್ಡರು, ಸ್ನೇಹಕ್ಕೆ ಅದಕ್ಕೆ ಲಿಮಿಟ್ ಇಲ್ಲ ಅಂತ ಎಲ್ಲರಿಗೂ ಗೊತ್ತಾಗ್ತದೆ. ಇವರು ತೋಟಗಾರನ, ಇವ್ರದೇ ತೋಟ ಇದು. ಹಾಲೇಶ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ಹಾಲೇಶ್ ಅಂತ, ಕುಸ್ಕೂರು, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್.
ಹೌದಾ ಹಾಲೇಶ್, ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ನನ್ನ?
ನಾನು ಹೀಗೆ ಫೋನಲ್ಲಿ ಫೇಸ್ಬುಕ್ಕಲ್ಲಿ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಶಾಪಿಗೆ ಬಂದು ಭೇಟಿ ನೀಡಿ, ಈ ಥರ ನಮ್ಮದು ತೋಟಕ್ಕೆ ಈ ಥರ ರೋಗ ಇದೆ, ಹಾಗಾಗಿ ನಮಗೆ ಒಂದು ಔಷಧಿ, ಒಳ್ಳೆಯ ಥರದ ಔಷಧಿ ಕೊಡಿ ಅಂತ ಹೇಳಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಒಂದು ವಾರದ ಹಿಂದೆ ತಗೊಂಬಂದು ಔಷಧಿ ಸಿಂಪಡಣೆ ಮಾಡಿದ್ದೀವಿ.
ಹ್ಞೂ
ಹೊಡೆದು ಒಂದು 3-4 ದಿನದಲ್ಲೇ ಒಂದು ಸ್ವಲ್ಪ ಬದಲಾವಣೆಗಳು ಕಾಣ್ತಾ ಬಂತು.
ಹ್ಞೂ
ದಿನಕ್ಕೆ ದಿನಕ್ಕೂ ದಿನಕ್ಕೆ ದಿನಕ್ಕೆ ದಿನಕ್ಕೂ ಬದಲಾವಣೆ ಕಾಣ್ತಾ ಕಾಣ್ತಾ ರಿಸಲ್ಟ್ ಬರ್ತಾ ಇದೆ.
ಹ್ಞೂ
ಈ ಇವ್ರದ್ದು ನಮಗೆ ಸಹಾಯದಿಂದ ಒಟ್ಟು ನಮ್ಮ ಅಡಿಕೆ ತೋಟ ಚೆನ್ನಾಗಿ ಆಗ್ತಾ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಯ್ತು. ರೈತ ಬಾಂಧವರೇ ನೋಡಿ, ಯಾರೇ ಬಂದರೂ ಕೂಡ ಇವರು ಫೋಟೋ ತಗೊಳಂಗೆ ಬಂದಿದ್ದಿಲ್ಲ ಫಸ್ಟ್ ಟೈಮ್ ಬಂದಾಗ. ಆಮೇಲೆ ಮತ್ತೆ ಫೋಟೋ ತಗೊಂಬರಕ್ಕೆ ಕಳಿಸಿದೆ, ಫೋಟೋ ನೋಡಿದೆ. ಇಲ್ಲೇ ಆಂದವೇ ಇನ್ನೊಂದು ಫೀಲ್ಡ್ ಇತ್ತು, ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೆ. ಅವಾಗ ಮತ್ತೆ ಇವ್ರಿಗೆ ನೆನಪಾತು, ಅದೇ ಟೈಮಲ್ಲಿ ಫೋನ್ ಮಾಡಿದ್ರು, ಹಾಗೆ ನೋಡ್ಕೊಂಡು ಹೋಗ್ತಾನಪ್ಪ ಅಂತ ಅಂದ್ರೆ ಹೊಡೆದು 3-4 ದಿನಕ್ಕೆ ಅವರಿಗೆ ರಿಸಲ್ಟ್ ಗೊತ್ತಾಗೈತೆ. ಹೆಂಗೆ ಶಿವರಾಜ್ ರಿಸಲ್ಟ್ ಅಂತ ಅಂದರೆ ಹೇಳ್ತಾ ಇದ್ರಿ, ನೀವೇ ಹೇಳಿ. 3-4 ದಿನಕ್ಕೆ ಅದು ಹಿಂಗಾರ ಎಲ್ಲ ಚೆನ್ನಾಗಿ
ಇದು ನಾವು ಹೊಡೆಯೋಕ್ಕಿಂತ ಮುಂಚೆ ಇದು ಹಿಂಗಾರೆಲ್ಲ ಒಂಥರ ಮುಳ್ಕೆಂದಿರೋ ಥರ,
ಹಿಂಗಾರ ತೋರಿಸ್ಲೇಪಿ, ಹಿಂಗಾರ ತೋರ್ಸಿ. ಹಾಂ, ಮಾತಾಡು.
ಹಿಂಗಾರೆಲ್ಲ ಮುಳ್ಕೆಂದಿರೋ ಥರ, ಆಮೇಲೆ ಅದು ಒಂಥರ ಮುದ್ದೆಗೊನೆ ಥರ ಬರೋದು, ಆಮೇಲೆ ಒಂಥರ ಏನೋ ಒಂಥರ ಇದು ಕರ್ದಿರೋ ಥರ ಹಿಂಗಾರು ಕಪ್ಪಾಗಿರೋದು, ಆಮೇಲೆ ಈ ಹಿಂಗಾರು ಮಟ್ಟಿ ಒಳಗಡೆನೆ ಒಂಥರ ಕೊಳ್ತೋಗಿರೋದು, ಈ ಥರ ನಮಗೆ ಕಾಣಿಸೋಕೆ ಶುರುವಾತು.
ಹಾಂ ಹಾಂ, ಅದ್ರ ಕಪ್ಪಾಗಿರೋದು ಇತ್ತು ಅದೆಲ್ಲ. ಹಾಂ ಹಾಂ,
ಈ ಥರ.
ಯಪ್ಪ ಅಲ್ಲೇ ಈಗ ಔಷಧಿ ಹೊಡೆದು ಎಷ್ಟು ದಿನ ಆಯ್ತು? 8 ದಿನ ಆತಾ?
ಹಾಂ, ಇವಾಗ 8 ದಿನ ಆಯ್ತು ಸರ್.
8 ದಿನ ಆತಾ?
ಅದು
ಓಕೆ ಶಿವರಾಜ್, ಈ ಕಡೆ ಬಾ, ಇಲ್ಲಿ ಸಿಗುತ್ತೆ, ಚೆನ್ನಾಗಿ ನೋಡಿ ಬರ್ಬೋದು. ಅದು ಹಿಂಗಾರ ನೋಡಿ, ನೀವು ಹೇಳ್ತಾ ಇರೋದು ಅಂದರೆ ಔಷಧಿ ಹೊಡೆದ್ಮೇಲೆ ಹಿಂಗಾರ ಎಲ್ಲಿ ಉದ್ರೋದೆಲ್ಲ ನಿಂತತೆ.
ಔಷಧಿ ಹೊಡೆದ್ಮೇಲೆ ಈ ಥರ ರಿಸಲ್ಟ್ ನಮಗೆ ಬಂದಿದೆ ಅಂತಲೇ ನಾವು ಹೇಳ್ಬೋದು.
ಹಾಂ, ಒಂದು 3-4 ದಿನ ಅಂದರೆ 8 ದಿನ ಆತೀಗ.
ಹಾಂ,
8 ದಿನದಲ್ಲೇ ನಿಮಗೆ ಗೊತ್ತಾಗ್ತೈತಿ ಈಗ ಅದೆಲ್ಲ ಹರಳು ಉದ್ರೋದೆಲ್ಲ ಕಂಪ್ಲೀಟಾಗಿ ನಿಂತತೆ, ಮತ್ತು ಆ ಬ್ಲಾಕ್ ಎಲ್ಲ ಆಗೋದೆಲ್ಲ ನಿಂತತೆ.
ಎಲ್ಲ ಹರಳೆಲ್ಲ ಕಮ್ಮಿ ಆಗಿದೆ.
ಶಿವರಾಜ್, ಇಲ್ಲಿ ಉದುರಿರೋದು ನೋಡಿಲ್ಲಿ, ಇದೆಲ್ಲ ಹೊಡೆಯೋಕ್ಕಿಂತ ಮೊದಲಿಗೆ ಉದುರಿತತೆ, ಇದು ಹೊಡೆಯೋದು ಹೊಡೆದ್ಮೇಲೆ ಉದ್ರೋದೆಲ್ಲ ನಿಂತತೆ ಅಂತ.
ಹ್ಞೂ,
ಮತ್ತೆ ಇಲ್ಲ ಅಂದರೆ ನಾನು ಈ ವಿಡಿಯೋ ಇದು ಇಲ್ಲಿದೆಯಲ್ಲ, ಅಲ್ಲಿ ಅಲ್ಲಿ ಕಾಣುತ್ತಲ್ಲ, ಅದು ಔಷಧಿ ಹೊಡಿಲ್ಲ ಅಂದ್ರೆ ಅಷ್ಟು ಫ್ರೆಶ್ ಇರ್ತದಲ್ಲ, ಕಪ್ಪಾಗಿ ಹೋಗಿರೋದೆಲ್ಲ
ಹ್ಞೂ.
ಹೌದು.
ಕಪ್ಪಾಗಿ ಹೋಗಿರೋದು. ಯಾಕೆ ಹಂಗಾಕತ್ತೆ ಅಂದರೆ, ಈಗ ಚಳಿಗಾಲದಲ್ಲಿ ಟೆಂಪ್ರೇಚರ್ ಏನಾಗಿರ್ತದೆ, ಫುಲ್ಲು ಒಂದು 18 ಡಿಗ್ರಿ 20 ಡಿಗ್ರಿ ಇರ್ತೈತೆ ರಾತ್ರಿ ಎಲ್ಲ. ಡೇ ಏನಾಗ್ತೈತಿ 30 ಡಿಗ್ರಿ ಟೆಂಪ್ರೇಚರಿಗೆ ಹೋಗ್ತೈತಿ, 30-35ರವರೆಗೂ. ಆ ಉಷ್ಣಾಂಶ ಏರುಪೇರು ಆಗೋದ್ರಿಂದ ಅವಾಗ ಏನಾಗ್ತೈತೆ, ಅದು ಇಂಥ ಹೂಗಳ ಮೇಲೆ ಪರಿಣಾಮ ಬೀರ್ತದೆ. ಆಮೇಲೆ ಕೆಲವು ಸತಿ ಪೊಟ್ಯಾಶ್ ಕೊರತೆ, ಜಿಂಕ್ ಕೊರತೆ ಆದರೂ ಉದುರ್ತದೆ. ಬಟ್ ಮೇಜರ್ ವಾತಾವರಣ ಒಂದು ಋತುವಿನಿಂದ ಇನ್ನೊಂದು ಋತುವಿಗೆ ಟ್ರಾನ್ಸ್ಲೇಟ್ ಆಗಬೇಕಾದ್ರೆ ಆ ಉಷ್ಣಾಂಶಕ್ಕೆ ಒಗ್ಗಬೇಕಲ್ಲ ಇದೆಲ್ಲ.
ಹೌದು.
ಸೊ ಅವಾಗ ಹಂಗೆ ಕಪ್ಪಾಗ್ತಾ ಇರ್ತದೆ. ಪ್ರತಿಯೊಬ್ಬರು ಒಂದು ಶಿಲೀಂಧ್ರನಾಶಕ ಕೀಟನಾಶಕಗಳನ್ನು ಸಿಂಪಡಣೆ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ಈ ಮಲ್ಚಿಂಗಲ್ಲಿ ಬಹಳ ಜನ ನಾನು ನೋಡ್ತೀನಿ, ಇದನ್ನ ಇದೈತಲ್ಲ, ಇದು ಹ್ಯಾಡ ಇಲ್ಲಿ ಬಿದ್ದಿತ್ತಿದೀಗ ಈ ಹ್ಯಾಡ ಈಗ ಇದನ್ನ ಯಾರು ಆರ್ಸಿಗಿತಾರೆ ಅನ್ಕೊಂಡು ಬೇಸಾಯ ಹೊಡೆಯೋದ್ ಬದಲು ಯಾರ ಹೊಡಿತಾರೆ, ಅವ್ರ ತಲೆಗೆ ಏನು ಇದು ಕಟ್ಟಾಕತಿ ಅಂತ.
ಹ್ಞೂ
ಯಾರ ಹೊಡೆದಾಗ ಏನಾಗ್ತತೆ, ಗಾಲಿ ಇಲ್ಲಿ ಮಟ್ಟ ಬರ್ತೈತೆ, ಗಾಲಿ ಹಿಂದ್ಗುಡಗೆ ಇರ್ತತೆ, ಇದು ಬೇರ್ನೆಲ್ಲ ಈ ಕಡೆ ಆ ಕಡೆ ನಾಲ್ಕು ಕಡೆ ಕಟ್ ಮಾಡ್ಬಿಡ್ತೈತೆ. ಆ ಬೇಸಿ ಬೇರಿನ ಉಸಿರಾಟ ಹೋಗ್ಬಿಡ್ತದೆ. ಅದು ಶುದ್ಧವಾದ ತಪ್ಪದು. ಅಂಥ ತಪ್ಪುಗಳನ್ನು ಮಾತ್ರ ಯಾವ ರೈತರು ಮಾಡಬೇಡಿ. ಇವು ಅಕಸ್ಮಾತ್ ಇವೆಲ್ಲ ಹ್ಯಾಡ್ಗಳು ಕಡಿಬೇಕಂದ್ರೆ ಒಂದು ಕಡೆ ಎಲ್ಲ ತೆಗೆದು ಹಾಕಿ, ಇಲ್ಲ ಬಂದಾಗೆ ಕತ್ತರಿಸಾಕಿ, ಅಥವಾ ಇಲ್ಲ ಅಂದರೆ ಈ ಹ್ಯಾಡ್ಗಳನ್ನು ಅಷ್ಟು ಗುಡ್ಡಿ ಹಾಕಿದ್ದು ಪುಡಿ ಮಾಡ್ತಕ್ಕಂಥ ಮಷಿನ್ಸ್ಗಳೆಲ್ಲ ಬಂದಿದ್ದಾವೆ, ಅಂಥದ್ದು ಬೇಕಾದ್ರೆ ಯೂಸ್ ಮಾಡೋದು. ಅವೆಲ್ಲ ದೊಡ್ಡ ಫಾರ್ಮರ್ ಕಡ್ಡಿ ಇಲ್ಲ, 1 ಎಕರೆ 2 ಎಕರೆ ಇದ್ರಾಗೆಲ್ಲ ಅದೆಲ್ಲ ವರ್ಕೌಟ್ ಆಗಲ್ಲ. ಸೊ ನೀವೇ ಇದನ್ನೇನೋ ಮ್ಯಾನಿಪುಲೇಟ್ ಮಾಡ್ಕೊಂತ ಹೋಗ್ಬೇಕು, ಅದು ನಿಮಗೆ ಒಳ್ಳೆಯದು. ಆಮೇಲೆ ಈ ಹಿಂಗಾರ ಅದಾವಲ್ಲ ಕಳೆ ಇದು, ಇದನ್ನೆಲ್ಲ ಸುಟ್ಟು ಹಾಕ್ಬೇಕು.
ಹ್ಞೂ
ಇದನ್ನ ನಾನು ಭಾಳಷ್ಟು ವಿಡಿಯೋಗಳಲ್ಲಿ ಹೇಳ್ತೇನೆ, ತೋರಿಸಿ ತೋರಿಸಿ. ಇಲ್ಲಿ ನೋಡಿ, ಇಲ್ಲಿ ಹತ್ರ ತಗೊಂಬಾರತ್ತಮ್ಮ ನೋಡಿ ನೀಟಾಗಿ ಇದೆಲ್ಲ ಫಂಗಸ್ ಇದು.
ಹೌದು.
ಇದೆಲ್ಲ ಬೂದಿ ಬೂದಿ ಏನು ಕಳೆದೈತಿದು ಶಿಲೀಂಧ್ರನೇ ಇದು. ಯಾಕೆ ಹಿಂಗಾಗುತ್ತೆ ಅಂದರೆ ಇದರ ಹಸಿ ಅಂಶ ಇರ್ತತೆ ಮೊದಲಿಗೆ. ಇದೆಲ್ಲ ಹಸಿ ಇದ್ದಾಗ ಕಡ್ದು ಬಡಿಯೋದಲ್ಲ.
ಹ್ಞೂ
ಈ ಹಸಿ ಅಂಶ, ನೆಲದಲ್ಲಿರೋ ಹಸಿ ಅಂಶ, ಇವೆರಡಕ್ಕೂ ಇದು ಕೊಳಿಬೇಕಲ್ಲ, ಕೊಳೆಯಕತ್ತು ಅಂತ ಅಂದರೆ ಇದು ಫಂಗಸ್ ಕ್ರಿಯೇಟ್ ಆಗ್ತದೆ. ಇದೇ ಫಂಗಸ್ಸು ನೀರಿನ ಮುಖಾಂತರ ಬೇರೆ ಸೇರಿದರೆ ಬೇರೆ ಕೊಳೆ ರೋಗ ಚಾನ್ಸ್ ಬರತಕ್ಕಂಥ ಸಾಧ್ಯತೆಗಳಿರ್ತವೆ. ನೆಕ್ಸ್ಟ್ ಇದೇ ಫಂಗಸ್ಸು ಶಿಲೀಂಧ್ರ ಮತ್ತೆ ಅಡಿಕೆ ಗುನಿ ಮೇಲ್ಗಡೆ ಹೋಗಿ ಅದನ್ನೆಲ್ಲ ಉದುರಿಸಿ ಕೆಳಗಡೆ ಹಾಕ್ತದೆ. ಅದಕ್ಕಾಗಿ ಏನು ಮಾಡ್ಬೇಕಂತಂದ್ರೆ ನೋಡಿ ಎಷ್ಟು ಚೆನ್ನಾಗೈತಿ ಇದಲ್ವಾ.
ಇದನ್ನು ಆದಷ್ಟು ತಗೊಂಡು ಸುಡಬೇಕು.
ಅದಕ್ಕಾಗಿ ಇವನ್ನೆಲ್ಲ ಸುಟ್ಟು ಹಾಕ್ಬೇಕು, ಇದನ್ನು ಇಲ್ಲಿ ಬಿಡಬಾರ್ದು, ಸುಟ್ಟು ಹಾಕ್ಬೇಕು ಹೊರಗಡೆ ತಗೊಂಡೋಗಿ.
ಹ್ಞೂ
ಇದೊಂದು ಇದು ಭಾಳ ನಿಮಗೆ ಉಪಯುಕ್ತ ಮಾಹಿತಿ. ಈ ಇಡೀ ಇದರಲ್ಲಿ ಇಲ್ಲಿ ಮೆತ್ತಗಿರ್ತೈತೆ ಭಾಗ.
ಹ್ಞೂ
ಈ ಭಾಗ ಮೆತ್ತಗಾದಾಗ ಇಲ್ಲಿ ಇವೇ ಶಿಲೀಂಧ್ರ ಇಲ್ಲಿ ಅಟ್ಯಾಕ್ ಆಯ್ತು ಅಂದರೆ ಇದೆಲ್ಲ ಇಲ್ಲಿ ಇಲ್ಲಿಂದ ಈ ಕಡೆ ಫುಡ್ ಸಪ್ಲೈ ಆಗಲ್ಲ, ಏನಾಗಲ್ಲ. ಅವಾಗ ಏನಾಗ್ತೈತೆ, ಕೊಳತೆ ಕಳ್ಸ್ಕೊಂಬಿಡ್ತದೆ ಗೊನಿನೇ. ಇದು ಡೈ ಬ್ಯಾಕ್ ಡಿಸೀಸ್ ಅಂತ ಕರೀತಾರೆ. ಸತ್ತಿರ್ತಕ್ಕಂಥ ಕೊಳೆತಿನಿಗಳಲ್ಲಿ ಇದು ಏನಾಗ್ತೈತೆ, ಶಿಲೀಂಧ್ರ ಉತ್ಪಾದನೆ ಆಗಿಬಿಟ್ಟು ಇದು ಮತ್ತೆ ನಿಮ್ಮನ್ನೇ ಹಾಳು ಮಾಡ್ತದೆ. ಅದಕ್ಕೆ ಇದನ್ನ ಸುಟ್ಟು ಹಾಕ್ಬೇಕು. ಇದನ್ನು ಇಷ್ಟು ಫಂಗಸ್ ಆಗಿರೋದು ತೋರಿಸಿ ಯಾವ ವಿಡಿಯೋದಾಗ ಹೇಳಿದ್ದಿಲ್ಲ ನಾನು. ಇದು ತಕ್ಕಂದು ಕೂಡ ಕೈ ಸಿಗ್ತದೆ ನೋಡಿ, ಇದೆಲ್ಲ ಐತಿ ಹೌದಾ.
ಹ್ಞೂ
ಇದೇ ರೋಗ ಮತ್ತೆ ಹಿಂಗೆ ಜಾಸ್ತಿ ಆಗ್ತದೆ, ಇನ್ಕ್ರೀಸ್ ಆಗ್ತದೆ.
ಇನ್ಕ್ರೀಸ್ ಆಗುತ್ತೆ.
ನೆಕ್ಸ್ಟ್ ಇದು ಮಣ್ಣೊಂದು ಹೊಡಿಬೇಕು. ಇದಕ್ಕೆ ಮಣ್ಣು ಬೇರೆ ದೂರ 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 ಬಂದವಲ್ಲ, ಉಸಿರು ಕಟ್ಟಿದಂಗೆ ಆಗಿದಾವೆ ಇದೆಲ್ಲ.
ಹ್ಞೂ.
ಆ ಮಣ್ಣಿಂದೆಲ್ಲ ಫುಲ್ಲು ಹೊಡೆದ್ಬಿಟ್ಟು ಏನು ನೀವು ಕಲ್ಟಿವೇಶನ್ ಎಲ್ಲ ಮಾಡಿರಿ, ರೋಟ್ರಿ ಹೊಡೀರಿ, ಎದರ ಹೊಡೀರಿ.
ಇದು ಸರ್ಕಾರಿ ಗೊಬ್ಬರ, ಈ ಸರ್ಕಾರಿ ಗೊಬ್ಬರ, ಈ ಸಗಣಿ ಗೊಬ್ಬರ, ಯಾವುದೇ ಗೊಬ್ಬರ ಹಾಕಬೇಕಾದ್ರೂ ಈ ಬುಡಕ್ಕೆ ಹಾಕೋದು ಉತ್ತಮನ ಏನು ಇಲ್ಲಿ ಬೀದಿಗಳಲ್ಲಿ ಹಾಕೋದು?
ಹಾಂ, ಬೀದಿ ಅಂತಂದರೆ ನಾನು ಆಲ್ಮೋಸ್ಟ್ ಆಲ್ ವಿಡಿಯೋದಾಗ ಹೇಳಿದ್ದೀನಿ, ಬೇರುಗಳು ಎಲ್ಲಿ ಬೇಕಲ್ಲ ಬೆಳೆದಿರ್ತವೆ, ಎಲ್ಲದಕ್ಕೂ ಸುಮ್ಮನೆ ಹಿಂಗೆ ಉಗ್ಗಿಬಿಟ್ಟು ಎಲ್ಲ ಉಗ್ಗಿ ರೋಟ್ರಿ ಹೊಡೆದ್ಬಿಟ್ರೆ ಮಣ್ಣಿಗೆ ಮಿಕ್ಸ್ ಆಗ್ಬೇಕದು. ಮಣ್ಣಿನ ಗುಣಧರ್ಮ ಜಾಸ್ತಿ ಆಗಲಿ ಅಂತ ನಾವು ಕೊಟ್ಟಿಗೆ ಗೊಬ್ಬರಗಳನ್ನು ಹಾಕ್ತೇವೆ. ರಾಸಾಯನಿಕ ಗೊಬ್ಬರಗಳನ್ನು ಆ ಪ್ರಮಾಣದ ಹಾಕಕ್ಕೆ ಅದು ಇರೋದು ಇಷ್ಟೇ ಇರ್ತದೆ, ಅರ್ಧ ಕೆಜಿ ಅಷ್ಟು ಬರ್ಬೋದು ಅದು. ಅದನ್ನು ಅಷ್ಟು ಹಾಕೋಕ್ಕಾಗಲ್ಲ, ಗಿಡಗಳಿಗೆ ಒಮ್ಮಿಗ್ಲಿಕ್ಕೆ ಸಿಗ್ಬೇಕಲ್ಲ, ಅದು ಗ್ರೋತ್ ರೇಟ್ ಜಾಸ್ತಿ ಆಗ. ಅದಕ್ಕೆ 1.5 ಅಡಿ ಬಿಟ್ಟು ಚಂದ್ರಾಕೃತಿ ಮಾಡಿ ಹಾಕಿದ್ರು ಬರ್ತದೆ, ಇಲ್ಲ ಅಂದರೆ 360 ಆ್ಯಂಗಲ್ ಹಿಂಗೆ ರೌಂಡ್ ಮಾಡಿ ಹಾಕಿದ್ರು ಬರ್ತದೆ ಅಲ್ವಾ. ಯಾವುದೇ ಗೊಬ್ಬರನ ಬುಡಕ್ಕೆ ಹಾಕ್ಬೇಡ್ರಿ, ಮಣ್ಣಿಗೆ ಮಿಕ್ಸ್ ಮಾಡಿ ಮಣ್ಣಿಗೆ ಅದು ಸಿಗ್ಬೇಕದು. ಮಣ್ಣಿನ ಗುಣಧರ್ಮ ಜಾಸ್ತಿ ಆಗಲಿ ಅಂತಲೇ ಸಾವಯವ ಪದಾರ್ಥಗಳನ್ನು ಹಾಕೋದು. ಬಿಸಿಲು ಹಾಕಿದ್ರೆ ಎಕ್ಸ್ಪೋಸ್ ಆಗ್ತದೆ.
ಹ್ಞೂ.
ಮತ್ತೇನು ಕೇಳೋದೈತಪ್ಪ ನೋಡಿ, ಇದು ಕಡ್ದದ್ದೇ, ಇದೆಲ್ಲ ಇದು ಕಡ್ದಿರೋದೇ ಇದು.
ಹಾಂ, ಇದು ಸುಳಿ ಎಲ್ಲ ಹೋಗಿ ಮತ್ತೆ ಸುಳಿ ಬಂದಿದೆ.
ಇದು ಸುಳಿ ಕಡ್ದು ಮತ್ತು ಇಲ್ಲಿಂದ ಇಲ್ಲಿ ರುಬ್ಬೈತಲ್ಲ ಇದು, ಇಲ್ಲಿಂದ ಮತ್ತೆ ಹೊಸ ಲೈಫ್ ಸಿಕ್ಕತ್ತಿದೆ.
ಹ್ಞೂ.
ಸೊ ಇಷ್ಟು ಅಂದರೆ 8 ದಿನದಲ್ಲಿ ನೋಡಿ, ಈಗ ರಿಸಲ್ಟ್ ಅಂತ ಪ್ರಾಬ್ಲಮ್ ಓರಿಯೆಂಟೆಡ್ ತೋರ್ಸೋಕ್ಕಿಂತ ಇದು ರಿಸಲ್ಟ್ ಓರಿಯೆಂಟೆಡ್. ಇದು 8 ದಿನದಲ್ಲಿ ಇವರು 3-4 ದಿನಕ್ಕೆ ಹಿಂಗಾರ ನಮ್ಮ ಹತ್ರ ಔಷಧಿ ತೊಗೊಂಡು ಸಿಂಪಡಣೆ ಮಾಡಿದರೆ, ನಾನು ಅಂಗಡಿಗೆ ಹೇಳಿರ್ತೀನಿ, ಹೊಡೆದು 24 ಅವರ್ಸಲ್ಲೇ ಏನೋ ಹರಳು ಉದುರೋದಾಗಲಿ ಅಥವಾ ಹೂವು ಉದುರೋದಾಗಲಿ ಇವುಗಳೆಲ್ಲ ನಿಂತಿರ್ತವೆ. ಮತ್ತು 24 ಗಂಟೆಯಲ್ಲೇ ಫ್ರೆಶ್ ಒಂಥರ ಸ್ನಾನ ಮಾಡಿದಾಗ, ಯಾವುದೇ ಸೋಪ್ ಹಚ್ಚಿ ಸ್ನಾನ ಮಾಡಿದಾಗ ಹೆಂಗೆ ಅದು ಲವಲವಿಕೆಯಿಂದ ಇರ್ತತೋ ಆ ಗಿಡ ಆಗಲಿ ಮತ್ತು ಹಿಂಗಾರ ಆಗಲಿ ಅದನ್ನು 24 ಗಂಟೆಯಲ್ಲಿ ಅಬ್ಸರ್ವ್ ಮಾಡಿಬಿಡ್ಬೋದು. 24 ಗಂಟೆ ಆನ್ವರ್ಡ್ಸು. ನೆಕ್ಸ್ಟ್ ಒಂದು 3-4 ದಿನಕ್ಕೆ ಆ ನೆಕ್ಸ್ಟ್ ಹೊಸ ಗೊಟ್ಟಿಗಳು ಬಂದಿರ್ತವಲ್ಲ, ಅವು ಕೂಡ ನೀಟಾಗಿ ಬಂದಿರ್ತವೆ. ಆ ಮತ್ತೆ ಒಂದು 15ರಿಂದ 20 ದಿನ ಬೇಕು. ಎಲೆ ಏನಾದರೂ ಹಳದಿ ಕಲರ್ ಆಗಿದ್ರೆ, ಗರಿ ಸುಡ್ತಾ ಇದ್ದರೆ, ಏನೆಲ್ಲ ಪ್ರಾಬ್ಲಮ್ ಇರೋದು ಅವನ್ನೆಲ್ಲವೂ ಸೇರಿಸಿ ಮಿಕ್ಸ್ ಮಾಡಿ ಕೊಟ್ಟಿರ್ತೀವಿ ನಾವು. ಸೊ ಆವಾಗ ಅವನು 15-20 ದಿನ ನಿಮಗೆ ರಿಸಲ್ಟ್ ಚೆನ್ನಾಗಿ ಕಾಣ್ತದೆ ಎಲೆಗಳ ಮೇಲೆ, ಗೊನೆಗಳ ಮೇಲೆ, ಮತ್ತು ಹಿಂಗಾರ, ಹೂವು, ಮತ್ತು ಇದ್ರ ಮೇಲೆ ನೀವು ಒಂದು 3 ದಿನದಲ್ಲೇ ಅದ್ರ ಪರಿಣಾಮವನ್ನು ತಿಳ್ಕೊಬೋದು, ಅಂದರೆ ಎಫೆಕ್ಟಿವ್ ರಿಸಲ್ಟನ್ನು. ಸೊ ಇಷ್ಟು ಮಾಹಿತಿ ಈ ವಿಡಿಯೋದಿಂದ ಸಿಕ್ತು ಅಂತ ತಿಳ್ಕೊತೀನಿ. ಸೊ ಧನ್ಯವಾದಗಳೊಂದಿಗೆ ಹಾಲೇಶ್. Okay, thank you.